ಮಂಥನ ಬೇಸಿಗೆ ಶಿಬಿರದ ಸಮಾರೋಪ ಸಮಾರಂಭದ ವೇದಿಕೆಯಲ್ಲಿರುವ ಎಲ್ಲ ಗಣ್ಯರಿಗೆ ನಮಸ್ಕಾರಗಳನ್ನು ಸಲ್ಲಿಸ್ತಾ, ಪೋಷಕರ ಪ್ರತಿನಿಧಿಯಾಗಿ ಮಾತನಾಡಬೇಕು ಅಂತ ಹೇಳಿದ್ರೆ ಪ್ರಾಯಶಃ ಇದೊಂದು ಅವಕಾಶವನ್ನ ಬಳಸಿಕೊಳ್ಳಿಕ್ಕೆ ಒಂದು ಒಳ್ಳೆಯ ವೇದಿಕೆ ಆಯಿತು ಅಂತ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಮಂಥನ ಹೆಸರು ಕೇಳಿದಾಗ್ಲೇ ತಕ್ಷಣ ನೆನಪಾಗುವಂಥದ್ದೇ ನಮಗೆ ಸಮುದ್ರ ಮಂಥನ. ಯಾಕೆ ಇದನ್ನ ನೆನಪಿಸ್ತಾ ಇದ್ದೀನಿ ಅಂತ ಹೇಳಿದ್ರೆ, ಸಮುದ್ರ ಮಂಥನವನ್ನ ಮಾಡ್ಲಿಕ್ಕೆ ಮಂದಾರ ಪರ್ವತ ಬೇಕಾಯ್ತು. ಮಂದಾರ ಪರ್ವತ ಅಂತ ಹೇಳಿದ್ರೆ ಅಚಲವಾದ ದೃಢ ಸಂಕಲ್ಪವಿರುವ ಅಚಲವಾದ ಸ್ಥಿರವಾದ ಒಂದು ಶಕ್ತಿ. ಆ ಮೂರು ಶಕ್ತಿಗಳು ಇಲ್ಲಿ ಮಂದಾರ ಪರ್ವತದಂತೆ ಕಾಣಿಸುವಂತದ್ದು. ರಮೇಶ್ ಸರ್, ಭರತ್ ಸರ್, ಪ್ರತಾಪ್ ಚಂದ್ರ ಶೆಟ್ಟಿ ಅವರಿಷ್ಟು ಜನ ಮಂದಾರ ಪರ್ವತದಂತೆ ಕೆಲಸ ಮಾಡಿದ್ರೆ ವಾಸುಕಿಯ ಕೆಲಸವನ್ನ ಯಾರು ಮಾಡ್ತಾರೆ? ಈ ಸಂಸ್ಥೆಯ ಪ್ರತಿಯೊಬ್ಬ ಶಿಕ್ಷಕರು ಇಲ್ಲಿ ವಾಸುಕಿಯ ಕೆಲಸವನ್ನ ಮಾಡಿ ಮಂಥನದ ಕೆಲಸವನ್ನ ಮಾಡ್ತಾರೆ. ಹಾಗಾಗಿ ಮತಿಸಿ ಬಂದಿದ್ದು ಯಾವುದು? ಇಲ್ಲಿ ಕೂತಿದ್ದಾರೆ ನೋಡಿ, ಮತಿಸಿ ಬಂದ ಮುತ್ತು ರತ್ನಗಳು ಎಲ್ಲವೂ ಅಮೃತ ಇರಬಹುದು, ಎಲ್ಲವೂ ನಮ್ಮ ನಮ್ಮ ಮಕ್ಕಳು ಅಂತ ಹೇಳಲಿಕ್ಕೆ ನಾವು ಖುಷಿ ಪಡ್ತಾ ಇದ್ದೇವೆ. ಹಾಗಾಗಿ ಪ್ರೀತಿಯಿಂದ ಎಲ್ಲ ಪೋಷಕರೇ ವಿನಂತಿಸಿಕೊಳ್ತಾ ಇದ್ದೇನೆ, ಇಡೀ ಈ ಸಿಬ್ಬಂದಿ ವರ್ಗಕ್ಕೆ ನಾವು ಪ್ರೀತಿಯಿಂದ ಅಭಿನಂದಿಸೋಣ. ನಮ್ಮ ಎರಡು ಕೈಗಳನ್ನ ಮೇಲಕ್ಕೆತ್ತಿ ಅಭಿನಂದಿಸಲಿಕ್ಕೆ ನಮ್ಗೆ ಸಂಕೋಚ ಬೇಡ. ಖುಷಿಯಾಗತ್ತಲ್ವಾ? ಯಾರನ್ನಾದ್ರೂ ಅಭಿನಂದಿಸ್ಲಿಕ್ಕೆ ನಾವು ಯಾವತ್ತೂ ಸಂಕೋಚ ಪಡಬಾರ್ದು. ಯಾಕೆ ಇದನ್ನ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಮಂಥನ ಕ್ಯಾಂಪಿಗೆ ಕಳೆದ ವರ್ಷ ನನ್ನ ಮಗಳು ಬಂದಿದ್ಲು. ಅವಳು 2 ಪಾಸು 3ನೇ ತರಗತಿ. ಆವಾಗ ಅವಳಿಗೆ ಸ್ವಲ್ಪ, ನನ್ನ ಮಗಳಿಗೆ ಸ್ವಲ್ಪ ಈ ಇಂಥ ಶಿಬಿರಗಳು ಅಥವಾ ಕ್ರಾಫ್ಟ್ ಈ ತರದ ಆಸಕ್ತಿ ಇರೋದ್ರಿಂದ ಕಳೆದ ಬಾರಿ ಮಂಥನಕ್ಕೆ ಬಂದಾಗ ನನಗೆ ನನ್ನ ಮಗಳು ಇನ್ನು ಸಣ್ಣವಳು, 2ನೇ ತರಗತಿ ಪಾಸಾಗಿ 3ನೇ ತರಗತಿ ಬಂದ ಮಗು ಏನ್ ಮಾಡತ್ತೆ? ಮಂಥನವನ್ನ ಎಷ್ಟು ಇಷ್ಟಪಟ್ಟಿದ್ದಾಳಂದ್ರೆ, ಈ ಸರಿಯ ಮಂಥನ ಗೂಗಲ್ ಶೀಟ್ ಬಂದಾಗ ನಾನು ತುಂಬಿದ್ದೆ. ತುಂಬಿ ಆದ್ರೂ ಸಹ ಸಾಕಷ್ಟು ಅವಳ ನೃತ್ಯ ತರಗತಿಯ ಮಕ್ಕಳಿಗೆಲ್ರಿಗೂ ಫೋನ್ ಬಂದಿದೆ, ಇವಳಿಗೆ ಫೋನ್ ಬಂದಿಲ್ಲ. ಏನಾಯ್ತು, ಕೊನೆಯ ದಿನ ತನಕ ನಾನು 2 ದಿನ ನನ್ನ ಡ್ಯೂಟಿ ಹೊಸನಗರ ತಾಲೂಕಾದ್ರಿಂದ ನನಗೆ ಅಲ್ಲಿ ಏನಾಗ್ತಾ ಇತ್ತು, ನೆಟ್ವರ್ಕ್ ಇಲ್ದಿರುವ ಪ್ಲೇಸ್ ಅಲ್ಲಿ ನನಗೆ ಬೇಜಾರು, ನನ್ಗೆ ಫೋನ್ ಬಂದಿಲ್ಲ, ಫೋನ್ ಬಂದಿಲ್ಲ ನನ್ನ ಮಗಳಿಗೆ. ಯಾಕಂದ್ರೆ ಅವಳು ತುಂಬಾ ನಿರೀಕ್ಷೆಯಿಂದ, ಯಾಕೆ ಈಗ 2 ಅನಿಸಿಕೆ ಹೇಳಿದ ಪೋಷಕರು ಒತ್ತಾಯದಿಂದ ಕಳಿಸಿದೆ ಅಂತ ಹೇಳಿದ್ರು. ನನ್ನ ಮಗಳಿಗೆ ನಾವು ಫೋನಿಗೆ ನಿರೀಕ್ಷೆ ಮಾಡ್ತಾ ಇದ್ವಿ. ಕೊನೆಯ ದಿನ ಏನಾಯ್ತು, ನಮ್ಮ ಅರ್ಚನಾ ಮ್ಯಾಮ್ ಫೋನ್ ಮಾಡಿದ್ರು, ಮೇಡಮ್ ನಿಮ್ಮ ಹೆಸರಿದೆ ಆದ್ರೆ ಅದ್ರ ಕಾಂಟ್ಯಾಕ್ಟ್ ನಂಬರ್ ಇಲ್ಲದೆ ಇರೋದ್ರಿಂದ ಅರ್ಥ ಬರ್ತಾಳಲ್ವಾ ಅಂತ ಕೇಳ್ತಾರೆ. ಅರ್ಥ ತುಂಬಾ ಕಾಯ್ತಾ ಇದ್ದಾಳೆ ಮರ್ರೆ ಕ್ಯಾಂಪಿಗೋಸ್ಕರ, ಅವಳಿಗೆ ಸೇರಿಸ್ಲೇಬೇಕು ಅಂತ ಹೇಳಿದಾಗ ಹೆಸರಿನ ನೋಂದಣಿ ಮಾಡ್ಕೊಳ್ತಾರೆ, ಬಂದು ನೋಂದಣಿ ಮಾಡಿ ಹೋಗ್ತೀವಿ. ತದನಂತರ ಆ ದಿನದು ಅವಾಗ್ಲೇ ನಮ್ಮ ಪರೀಕ್ಷಿತ ಹೇಳ್ದ ಮಸಾಲೆ ದೋಸೆ ಎಷ್ಟು ಖುಷಿ ಕೊಡ್ತೋ ಎಲ್ಲ ಪೋಷಕರು ಇಷ್ಟಪಟ್ಟಿರ್ತಾರೆ. ಊಟ ತಿಂಡಿ ಊಟೋಪಚಾರ ಎಲ್ಲವನ್ನ ಹೊರತುಪಡಿಸಿದ್ರೆ ಬೇರೆ ಸಿಬ್ಬಂದಿಗಳ ಕೆಲಸ ಎಷ್ಟು ಚೆನ್ನಾಗಿತ್ತು ಅಂತ ಹೇಳಿದ್ರೆ, ನಮ್ಮದು ಬಿತ್ಕಲ್ಕಟ್ಟೆಯ ಸ್ಪಾಟ್ ಆಗಿರೋದ್ರಿಂದ ಅಲ್ಲಿ ಸವಿತಾ ಅನ್ನುವರು ಸಿಬ್ಬಂದಿ ಕಾಲ್ ಮಾಡ್ತಾರೆ, ನಿಮ್ಮ ಮಗುವನ್ನ ಕರ್ಕೊಂಡು ಹೋಗ್ಲಿಕ್ಕೆ ಬಂದಿಲ್ಲ. ನಾನ್ ಮೊದ್ಲೇ ಮಗಳಿಗೆ ಹೇಳಿದ್ದೆ, ನಾವ್ ಯಾರು ಅಲ್ಲಿ ಬಂದಿಲ್ಲ ಅಂತ ಹೇಳಿದ್ರೆ ಅಲ್ಲಿ ಅಂಗಡಿಯಲ್ಲಿ ಇಳಿದು ನಿಂತ್ಕೋ ಅಂತ ಹೇಳಿ. ಇವಾಗಿಂದ ಯಾಕಂತ ಹೇಳಿದ್ರೆ ಪ್ರತಿಯೊಂದನ್ನು ನಾವು ಏನ್ ಮಾಡ್ತೀವಿ ಅಂತ ಹೇಳಿದ್ರೆ, ನಾನ್ ಬಂದು ಇಳಿಸ್ಕೋತೇನೆ, ನಾನೇ ಹರಿಸ್ತೀನಿ, ಈ ತರದ ನನಗೆ ಸಿದ್ಧಾಂತ ಇಷ್ಟ ಆಗಲ್ಲ. ಮಗು ಸ್ವಂತಿಕೆಯಿಂದ ಕಲಿಬೇಕು, ಹೋಗಿ ಇಳ್ಕೊಂಡು ಅಲ್ಲಿ ಹೋಗಿ ನಿಂತ್ಕೊಳ್ಳುವಂಥದ್ದು, ಅಪ್ಪನೇ ಕಾಯುವಂಥದ್ದು, ಅಮ್ಮನೇ ಕಾಯುವಂಥದ್ದು. ನಾವು ಮಗುವನ್ನು ಸ್ವತಂತ್ರವಾಗಿ ಬೆಳೆಸಬೇಕಾದ ಅವಶ್ಯಕತೆ ಈಗ ಇದೆ. ಹಾಗಾಗಿ ಅವಳು ಆದ್ರೂ ಅವ್ರು ಏನ್ ಹೇಳ್ತಾರೆ ಸವಿತಾ ಅವರು, ಇಲ್ಲ ಮೇಡಮ್ ನಮ್ಮ ಜವಾಬ್ದಾರಿ ಇಲ್ಲ, ನಾ ಹೇಳಿದೆ ಬರ್ತಾರೆ, ಏನ್ 2 ನಿಮಿಷ ಆಗ್ಬಹುದು, ನಾನನ್ ಗ್ಯಾರಂಟಿ ನನ್ನ ಮಗುಗೆ ಏನು ತಲೆಬಿಸಿ. ಮಾರನೇ ದಿನನೂ ಸೇಮ್ ಆಯ್ತು, ಮತ್ತೆ ಫೋನ್ ಮಾಡಿದ್ರು. ಮತ್ತೆ ನಾನು ಅವ್ರಿಗೆ ಹೇಳಿದೆ, ಖಂಡಿತ ಫೋನ್ ಮಾಡೋದ್ ಬೇಡ ನಮಗೋಸ್ಕರ, ಅವಳೆಲ್ಲ ಇದ್ದು ಇರ್ತಾಳೆ, ನಮ್ಮ ಅಪ್ಪ ಬಂದು ಅವಳನ್ನ ಕರ್ಕೊಂಡು ಹೋಗ್ತಾಳೆ ಅಂತ ಹೇಳಿದ್ದೆ. ಹಾಗಾಗಿ ಎಲ್ಲಾ ದಿನವೂ ವ್ಯವಸ್ಥೆ, ಯಾಕೆ ಇದನ್ನ ನಾನು ಒತ್ತಿ ಒತ್ತಿ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಅಲ್ಲಿ ಈಚ್ ಅಂಡ್ ಎವ್ರಿ ಒಂದು ಯಾವುದೇ ಮಗುವಾಗಿರ್ಲಿ ಅದು ಅವರಿಗೆ ಮುಖ್ಯ ಆಗಿತ್ತು. ಅದು ಯಾವ ಶಾಲೆಯಿಂದ ಬಂದಿರ್ಲಿ, ಎಲ್ಲಿಂದನೇ ಬಂದಿರ್ಲಿ. ನಾವು ರೂಟ್ ಮ್ಯಾಪ್ ಅನ್ನ ನೋಡಿದಾಗ ದೂರದ ಹೊಸಂಗಡಿ ಇದೆ, ಈಚೆ RD ಇದೆ, ಈ ಕಡೆ ಬೈಂದೂರ್ ಇದೆ, ಇವೆಲ್ಲವನ್ನ ಒಟ್ಟೂಡಿಸಿ ಒಂದು ಕ್ಯಾಂಪ್ ಮಾಡೋದು ಸುಲಭ ಸಾಧ್ಯವೇ ಅಲ್ಲ. 1063 ಮಕ್ಕಳುಗಳು ಇಷ್ಟು ಚೆನ್ನಾಗಿ ಇಲ್ಲಿ ಶಿಬಿರದಲ್ಲಿ ಇರ್ತಾರೆ ಅಂತ ಹೇಳಿದ್ರೆ ಅದನ್ನ ನಿಭಾಯಿಸ್ಬೇಕಂದ್ರೆ ಅವ್ರಿಗೆ ಎಷ್ಟು ಶಕ್ತಿ ಬೇಕು. ತರಗತಿ ಕೋಣೆಯಲ್ಲಿ 30ರಿಂದ 40 ಮಕ್ಕಳನ್ನ ನಿಭಾಯಿಸುವ ನಮ್ಮಂತ ಶಿಕ್ಷಕರಿಗೆ 1063 ಮಕ್ಕಳುಗಳನ್ನ ನಿಭಾಯಿಸ್ಬೇಕು ಅಂತ ಹೇಳಿದ್ರೆ ಅದಕ್ಕೆ ಅಷ್ಟು ಶಕ್ತಿ ಬೇಕು. ಅವೆಲ್ಲವನ್ನ ಶಕ್ತಿಯನ್ನ ಈ ವೇದಿಕೆಯಲ್ಲಿ ಕುಳಿತವರು ಕೊಟ್ಟಿದ್ದಾರೆ, ನೀವು ನಿಭಾಯಿಸಿದ್ದೀರಿ. ಜೊತೆಗೆ ಮುಖ್ಯವಾಗಿ ನನಗೆ ಇನ್ನೂ ಒಂದು ಖುಷಿ ಆಗಿರೋದು, ಪ್ರತಿನಿತ್ಯ ವಿಶೇಷವಾದ ಕಾರ್ಯಕ್ರಮಗಳನ್ನು ಆಯೋಜಿಸಿರುವಂಥದ್ದು. ಪ್ರತಿನಿತ್ಯ ನಾವು ಇನ್ವಿಟೇಷನ್ ಅಲ್ಲಿ ನೋಡ್ತಾ ಇದ್ವಿ, ಯಾರು ಈ ದಿನ ಇದ್ರು, ಯಾರು ಇವತ್ತು ಸಂಪನ್ಮೂಲ ವ್ಯಕ್ತಿಗಳು ಅಂತ ಬೇರೆ ಬೇರೆ ಹಿನ್ನೆಲೆಯಿಂದ ಕರೆದಂತ ಬೇರೆ ಬೇರೆ ಮಾಹಿತಿಯನ್ನ ಕೊಟ್ಟಿದ್ದಾರೆ. ಇವೆಲ್ಲ ಮುಖ್ಯವಾಗಿ ನಮ್ಗೆ ಮೊನ್ನೆ ಫೈರ್ ಕ್ಯಾಂಪ್ ಇದು ಬಂದಿದೆ, ಪ್ರಾತ್ಯಕ್ಷಿಕೆ ಕೊಟ್ಟಿದ್ದಾರೆ. ಒಂದು ಹಟ್, ನಮ್ಮ ಒಂದು ಗುಡಿಸಲು ಮಾಡಿ ಅದಕ್ಕೆ ಬೆಂಕಿ ಹಾಕಿ ಅದರಿಂದ ಹೇಗೆ ನಿಂದಿಸೋದು, ಇವೆಲ್ಲವನ್ನ ಯಾಕೆ ಇವು ಬೇಕು ಅಂತ ಹೇಳಿದ್ರೆ, ನಾವು ಯಾವ ತರದ ಪೋಷಕರು ಅಂತ ಹೇಳಿದ್ರೆ, ಮಗು ಓಟದ ಸ್ಪರ್ಧೆಗೆ ಹೋಗ್ತಾ ಇದೆ ಅಂದ್ರೆ ಮಗ ನಿಧಾನ ಓಡು ಅಂತ ಹೇಳುವ ಅಪ್ಪ ಅಮ್ಮಂದಿರು ಈಗಿನ ಕಾಲದವರು. ಆದ್ರೆ ಬೆಂಕಿ ಬಿದ್ದಾಗ ಏನ್ ಮಾಡ್ಬೇಕು ಅನ್ನುವಂಥದ್ದು ಮಗು ನೋಡಿಯೇ ಕಲಿಬೇಕಾಗತ್ತೆ. ಹಾಗಾಗಿ ಈ ಹಿನ್ನೆಲೆ ಅದಿರ್ಬೋದು. ಇನ್ನೊಂದು ಬೂಟ್ ಕ್ಯಾಂಪ್, ಇದು ಸಹ ಹಾಗೆ. ನಾನು ಇವತ್ತು ಒಂದು ವಿಡಿಯೋ ಬೆಳಿಗ್ಗೆ ನೋಡಿದೆ, ಆ ವಿಡಿಯೋದಲ್ಲಿ ಕೆಲವೊಂದು ಮಕ್ಕಳು ಅದ್ರಲ್ಲೇ ಹೋಗ್ಲಿಕ್ಕೆ ಕಷ್ಟಪಡ್ತಾ ಇದ್ರು, ಸರ್ ಮಾಸ್ಟರ್ ಗೈಡ್ ಮಾಡುವವ್ರು ನಗಾಡ್ತಾ ಇದ್ರು. ಯಾಕೆಂದ್ರೆ ಅದ್ರಲ್ಲಿ ತೆವಳುಕ್ಕೆ ನಮ್ಮ ಮಕ್ಳು ಕಷ್ಟಪಡ್ತಾ ಇದ್ದಾರೆ, ಯಾಕೆ ಹೀಗಾಗ್ತಾ ಇದೆ ಅಂತ ಹೇಳಿದ್ರೆ ಇಲ್ಲೇ ನೋಡ್ಬೋದು, ಒಂದಿಷ್ಟು ಪೋಷಕರು ತಮ್ಮ ತಮ್ಮ ಜೊತೆ ಮಕ್ಕಳನ್ನ ಕೂರಿಸ್ಕೊಂಡಿದ್ದಾರೆ, ಅಲ್ಲಲ್ಲೇ ಮೊಬೈಲ್ ಕೊಟ್ಕೊಬಿಟ್ಟಿದ್ದೀರಿ. ಹಾಗಾದ್ರೆ 7 ದಿನ ನಿಮ್ ಮಗು ಬೆಳಿಗ್ಗೆ 8:30ಯಿಂದ 9 ಗಂಟೆಯಿಂದ ಸಂಜೆ 5 ಗಂಟೆವರೆಗೆ ಮೊಬೈಲ್ ಇಲ್ಲದೆ ಬದುಕಿದೆ ಅಂತ ಹೇಳಿದ್ರೆ ಎಷ್ಟೊಂದು ಅವಕಾಶ ಇತ್ತಲ್ವಾ, ನಾವು ಮಾಡ್ಬಹುದಲ್ವಾ?
ಖಂಡಿತವೇ. ಯಾಕೆಂದ್ರೆ ನಾವೆಲ್ಲರೂ ಈಗ ಏನು ನಮ್ಮ ಮಕ್ಕಳನ್ನ ಸಮಾಜಕ್ಕೆ ಏನಾದ್ರೂ ಕೊಡ್ಬೇಕು ಅಂತ ರೂಪಿಸ್ಕೊಂಡು ಹೋಗ್ಲಿಕ್ಕೆ ಬಯಸುವವರು ಮೊಬೈಲ್ ಇಲ್ಲದೆ ಇಡೀ 7 ದಿನ ಮಗು ಕಳೆದಿದೆ. ಮನೆಗೆ ಬಂದಾಗೆ ಮಗು ಮೆಂಟಲಿ ಫಿಸಿಕಲಿ ಎರಡೂ ಟಯರ್ಡ್ ಆಗಿದೆ ಮಗು. ನೀವೆಲ್ಲ ಅಬ್ಸರ್ವ್ ಮಾಡಿರ್ಬೋದು, ನಮ್ಮ ಮಕ್ಕಳು ಎಷ್ಟು ದಣಿದು ಬರ್ತಾ ಇದ್ರು ಅಂದ್ರೆ ಮೆಂಟಲಿ ಫಿಸಿಕಲಿ ಎರಡೂ ದಣಿದು ಬಂದಿದ್ದಾರೆ ಅಂತ ಹೇಳಿದ್ರೆ ಮಗುವನ್ನ ಅಷ್ಟು ಇನ್ವಾಲ್ವ್ ಮಾಡ್ಕೊಂಡಿದ್ದಾರೆ. ಹಾಗಾಗಿ ಈ ವಿಷಯದಲ್ಲಿ ವಿದ್ಯಾರಣ್ಯಕ್ಕೆ, ಸುಜ್ಞಾನ್ ಟ್ರಸ್ಟ್ನವರಿಗೆ ವಿಶೇಷವಾದ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೇನೆ. 1064 ಮಕ್ಕಳ ಪೋಷಕರ ಪ್ರತಿನಿಧಿಯಾಗಿ ನಿಮಗೆ ಮತ್ತೆ ಮತ್ತೆ ಈ ಚೈತನ್ಯ ಸಿಗುವಂತಾಗಲಿ, ಮತ್ತೆ ಮುಂದಿನ ಮಂಥನ ಕ್ಯಾಂಪಿಗೆ ನಾವು ಗ್ಯಾರಂಟಿ ಇರ್ತೇವೆ ಅಂತ ಹೇಳ್ತಾ ಮತ್ತೊಮ್ಮೆ ಮಗದೊಮ್ಮೆ ಎಲ್ರಿಗೂ ಧನ್ಯವಾದಗಳನ್ನ ಅರ್ಪಿಸ್ತಾ ಅವಕಾಶಕ್ಕಾಗಿ ವಂದಿಸ್ತೇನೆ.